ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರ ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ಒಂದು ಮುಖ್ಯವಾದಂತಹ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ, ಸಮಾಜಶಾಸ್ತ್ರದ ಕ್ಷೇತ್ರದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದೀರಿ. ಅದರ ರೀತಿಯಲ್ಲಿ ನಾವು ಇವತ್ತು ಅದರ ಬಗ್ಗೆ ತಿಳ್ಕೊಳ್ಳುವ ಸಮಾಜಶಾಸ್ತ್ರದ ಉಗಮ, ಅದರ ಬೆಳವಣಿಗೆ ಹಾಗೆಯೇ ಕ್ಷೇತ್ರಗಳ ಬಗ್ಗೆ ತಿಳ್ಕೊಳ್ಳೋ ಸ್ನೇಹಿತರೆ. ಇದರಲ್ಲಿ ಸಮಾಜಶಾಸ್ತ್ರದ ಉಗಮ ಎನ್ನುವಂಥದ್ದು ಯಾವ ರೀತಿ ಸಮಾಜಶಾಸ್ತ್ರ ಉಗಮ ಆಯಿತು, ಅಂದರೆ ಜನನ ಆಯಿತು, ಯಾವ ರೀತಿ ಬಂತು ಈ ಸಮಾಜಶಾಸ್ತ್ರ ಎನ್ನುವಂಥದ್ದು ಇದರಲ್ಲಿ ನಾವು ಕಾಣ್ಬೋದಾಗಿದೆ. ಇದರಲ್ಲಿ ಸಮಾಜಶಾಸ್ತ್ರದ ಬೇರುಗಳು ಪ್ರಾಚೀನ ನಾಗರಿಕತೆಗಳು ಮತ್ತು ಐರೋಪ್ಯ ಜ್ಞಾನೋದಯದ ಯುಗದಲ್ಲಿ ಆಳವಾಗಿ ಹುದುಗಿದ್ದು. ಅದು ಇಂದು ಮೊನ್ನೆಯಿಂದ ಬಂದಿ ಬಂದಿರುವಂಥದ್ದಲ್ಲ ಸಮಾಜಶಾಸ್ತ್ರ ಎನ್ನುವಂಥದ್ದು. ಸಮಾಜಶಾಸ್ತ್ರವು ಪ್ರಾಚೀನ ನಾಗರಿಕತೆಯಿಂದಲೂ ಕೂಡ ಅದು ಇತ್ತು, ಆಳವಾಗಿ ಹುದುಗಿತ್ತು. ಸಮಾಜಶಾಸ್ತ್ರದ ಉಗಮವನ್ನು ತ್ವರಿತಗೊಳಿಸುವ ಕೆಲಸವನ್ನು ಮಾಡಿದೆ. ಮನುಷ್ಯ ಸಮಾಜದ ವ್ಯವಹಾರ ಸಂಗತಿಗಳನ್ನು ವ್ಯವಸ್ಥಿತವಾದ ಸೈದ್ಧಾಂತಿಕ ಚೌಕಟ್ಟಿಗೆ ಒಳಪಡಿಸಿ ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಅದು ಗ್ರೀಕ್ಸ್ ಮತ್ತು ರೋಮ್ಗಳಲ್ಲಿ ಕಾಣ್ಬೋದು. ಕ್ರಿಸ್ತಪೂರ್ವ ಐದನೇ ಶತಮಾನದಿಂದ ಕ್ರಿಸ್ತಪೂರ್ವ ಮೂರನೇ ಶತಮಾನಗಳ ನಡುವೆ ತತ್ವಶಾಸ್ತ್ರ, ವಿಜ್ಞಾನ ಎಲ್ಲ ಕೂಡ ಅರಳುವಿಕೆಗೆ ಕಾರಣ ಆಯಿತು. ನಂತರ ಈ ಪ್ಲೇಟೋ, ಅರಿಸ್ಟಾಟಲ್ರ ಕೃತಿಗಳು ನಮ್ಮ ಈ ಒಂದು ವಾದಕ್ಕೆ ಪುಷ್ಟಿಯನ್ನು ಕೊಡ್ತದೆ. ಇಲ್ಲಿ ಸಮಾಜಶಾಸ್ತ್ರ ಎನ್ನುವಂಥದ್ದು ತುಂಬ ಪ್ರಾಚೀನ ನಾಗರಿಕತೆಯಿಂದಲೂ ಕೂಡ ಇತ್ತು. ಅದು ಇವತ್ತು ನಿನ್ನೆಯ ಮೊನ್ನೆಯ ವಿಷಯ ಅಲ್ಲ, ತುಂಬ ಹಳೆಯದಾದಂತಹ ವಿಚಾರ ಅಂತ ಹೇಳುವಂಥದ್ದು. ಅದಕ್ಕೆ ಇಲ್ಲಿ ರಾಜಕೀಯ ವ್ಯವಸ್ಥೆಯನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು, ಯಾವ ರೀತಿ ಬಂತು ಅಂತ ನೋಡ್ಕೊಳ್ಳಿಕ್ಕೆ. ಇದರ ವಿಚಾರವಾಗಿ ನಾವು ನೋಡಿದರೆ ಕಾನೂನು, ರಾಜಕೀಯ ವ್ಯವಸ್ಥೆಯ ಅಧ್ಯಯನ, ಭೌತಶಾಸ್ತ್ರ, ಜೀವಶಾಸ್ತ್ರದೊಂದಿಗೆ ಸರಿಸಮಾನವಾದ ಸ್ಥಾನಕ್ಕೆ ನಿಲ್ಲಿಸಿದವು. ಆವಾಗ ಏನು ಹೇಳಿದರು, ಈ ಸಮಾಜಶಾಸ್ತ್ರವನ್ನು ನಮ್ಮ ರಾಜಕೀಯ ವ್ಯವಸ್ಥೆ, ಭೌತಶಾಸ್ತ್ರ, ಜೀವಶಾಸ್ತ್ರದೊಂದಿಗೆ ಸರಿಸಮಾನವಾಗಿ ನಿಲ್ತದೆ ಅಂತ ಹೇಳಿದರು. ಪ್ಲೇಟೋವಿನ ರಿಪಬ್ಲಿಕ್ ಮತ್ತು ಅರಿಸ್ಟಾಟಲ್ನ ಎಥಿಕ್ಸ್ ಆ್ಯಂಡ್ ಪೊಲಿಟಿಕ್ಸ್ ಗ್ರಂಥದಲ್ಲಿ ಗ್ರಂಥಗಳು ಕಾನೂನು, ಪ್ರಭುತ್ವ, ಸಮಾಜವನ್ನು ವ್ಯವಸ್ಥಿತವಾಗಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದೆ. ಅದಾದ ನಂತರ ಅನೇಕ ವಿದ್ವಾಂಸರು ಬೇರೆ ಬೇರೆ ಚಿಂತನೆಗಳನ್ನು ಮಾಡಿ ಸಮಾಜಶಾಸ್ತ್ರ ಹೇಗೆ ಉಗಮವಾಯಿತು, ಸಮಾಜಶಾಸ್ತ್ರದ ದೃಷ್ಟಿಕೋನ ಏನಾಯಿತು ಎಲ್ಲ ಅದನ್ನು ವಿಜ್ಞಾ ಇದು ಮಾಡ್ತಾಯಿದ್ರು, ಯಾವ ರೀತಿ ಅದು ಬಂತು ಅಂತ. ಪ್ಲೇಟೋ ಮತ್ತು ಅರಿಸ್ಟಾಟಲ್ಗಿಂತ ಮುಂಚೆ ಜೀವಿಸಿದ್ದಂತಹ ಕನ್ಫ್ಯೂಷಿಯಸ್ ವಿಚಾರಗಳು ಕೂಡ ಇದಕ್ಕೆ ಒಂದು ಪುರಾವೆ ಆಯಿತು. ಕೆಲವೊಂದು ಪುರಾವೆಗಳು ಸಿಕ್ಕಿತದಕ್ಕೆ. ಆದರೆ ಹದಿಮೂರನೆಯ ಶತಮಾನದಲ್ಲಿ ಬಾಳಿದಂತಹ ಇತಿಹಾಸಗಾರರು ತಮ್ಮ ಕೃತಿಗಳಲ್ಲಿ ಬರೆದಿದ್ದಾರೆ. ಸಮಾಜಶಾಸ್ತ್ರೀಯ ದೃಷ್ಟಿಕೋನವನ್ನು, ಸಮಾಜಶಾಸ್ತ್ರದ ದೃಷ್ಟಿಕೋನ ಅಂತ ವಿಚಾರಗಳನ್ನು ಬರೆದಿರುವಂಥದ್ದು. ಇವರ ಪ್ರಕಾರ ಇತಿಹಾಸ ಸಾಮಾಜಿಕ ವಾಸ್ತವಗಳಿಂದ ಪ್ರಭಾವಿಸಲ್ಪಟ್ಟಿದೆ. ಇತಿಹಾಸ ಅಲ್ಲ, ಇವರೆಲ್ಲ ಎಂತ ಹೇಳ್ತಾರೆ, ಇತಿಹಾಸವು ಸಮಾಜಶಾಸ್ತ್ರದಿಂದ ಒಂದು ಪ್ರಭಾವಕ್ಕೆ ಒಳಗಾಗಿದೆ ಅಂತ ಹೇಳ್ತಾರೆ. ಹೀಗೆ ಸಮಾಜದ ಕುರಿತು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಜನರು ಬೇರೆ ಬೇರೆ ವಿಷಯಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಾನೆ ಇದ್ರು. ಭಾರತದಲ್ಲಿ ಮೌರ್ಯರ ಆಳ್ವಿಕೆಯ ಕಾಲದಲ್ಲಿ ಜೀವಿಸಿದ್ದಂತಹ ಚಾಣಕ್ಯ ಅರ್ಥಶಾಸ್ತ್ರ ಗ್ರಂಥವನ್ನು ರಚಿಸಿದ್ದಾನೆ. ಚಾಣಕ್ಯ ಬಂದು ಏನು ಮಾಡ್ತಾನೆ, ಅರ್ಥಶಾಸ್ತ್ರವನ್ನು ಬರಿತಾನೆ. ಅಂದರೆ ಎಕನಾಮಿಕ್ಸ್, ಎಕನಾಮಿಕ್ಸಿನ ಪಿತಾಮಹ ಚಾಣಕ್ಯ. ಅರ್ಥಶಾಸ್ತ್ರವು ಆ ಕಾಲದ ವಾಸ್ತವಿಕ ಮತ್ತು ಸೈದ್ಧಾಂತಿಕ ಅರ್ಥಶಾಸ್ತ್ರ ಅಂತ ಹೇಳುವಂಥದ್ದು. ರಾಜ್ಯಶಾಸ್ತ್ರ ರಾಜ್ಯಕ್ಕೆ ಸಂಬಂಧಪಟ್ಟದ್ದು, ಸಮಾಜಶಾಸ್ತ್ರೀಯ ವಿಷಯಗಳು ಪೂರ್ಣವಾಗಿ ಸಮಾಜಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿದ್ರು ಕೂಡ ಅದರ ವಸ್ತು ವಿಷಯ, ಅದರ ವ್ಯಾಪ್ತಿಯನ್ನು ನೀವು ನೋಡಿದರೆ ಅದು ಎಲ್ಲ ವಿಚಾರಗಳು ಕೂಡ ಅದರಲ್ಲಿ ಒಳಗೊಂಡಿರುವಂಥದ್ದನ್ನು ಕಾಣ್ಬೋದು. ನಂತರ ಇಷ್ಟೆಲ್ಲ ಬೇರೆ ಬೇರೆ ವಿಚಾರಗಳನ್ನು ಹೇಳಿದರು. ನಂತರ ಸಮೀಕ್ಷೆಯನ್ನು ಮಾಡಿದರು. ಸಮೀಕ್ಷೆಗಳ ಮುಖಾಂತರ ಜನಗಣತಿಯನ್ನು ಕೂಡ ಕೈಗೊಳ್ತಾರೆ. ಈ ಜನಗಣತಿಗಳು ರಾಜ್ಯವನ್ನು ವೈಚಾರಿಕ ನಿರ್ವಹಿಸುವುದಕ್ಕೆ, ಅಂದಿನ ಸಮಾಜದ ರಚನೆಯನ್ನು ಅರ್ಥ ಮಾಡಿಕೊಂಡು ನಡೆಸಿಕೊಳ್ಳಿಕ್ಕೆ ಅಪೂರ್ವವಾದ ಪ್ರಯತ್ನವಾಯಿತು ಅಂತ ಹೇಳ್ಬೋದು. ಇಲ್ಲಿ ಸಮಾಜಶಾಸ್ತ್ರ ಜ್ಞಾನೋದಯ ಮತ್ತು ಸಮಾಜಶಾಸ್ತ್ರದ ಉಗಮ. ಸಮಾಜಶಾಸ್ತ್ರಜ್ಞರು ಸಮಾಜಶಾಸ್ತ್ರದ ಇತಿಹಾಸವನ್ನು ಯುರೋಪಿನ ಸಮಾಜಗಳಲ್ಲಿ ಸಂಭವಿಸಿದಂತಹ ಪುನರುಜ್ಜೀವನದ ಕಾಲದಿಂದ ಶೋಧಿಸ್ತಾ ಇದ್ದಾರೆ. ತುಂಬ ಜನರು ಅದರ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದಾರೆ, ಸಮಾಜಶಾಸ್ತ್ರ ಯಾವಾಗ ಬಂತು, ಯಾವಾಗ ಪುನರುಜ್ಜೀವನ ಆಯಿತು ಅಂತ. ಸಮಾಜಶಾಸ್ತ್ರದ ಉಗಮವು ಮನುಷ್ಯನ ಪ್ರತಿಫಲ ಸಾಮರ್ಥ್ಯದ ಭಾಗವೇ ಆಗಿದೆ. ಸಮಾಜಶಾಸ್ತ್ರವು ಈ ಸಾಮರ್ಥ್ಯದ ಸರಳ ರೇಖಾತ್ಮಕ ಅನಿವಾರ್ಯವಾದ ಅಭಿವ್ಯಕ್ತಿಯಲ್ಲ, ಬದಲಿಗೆ ಅದರ ಹುಟ್ಟು ಸಾಮಾಜಿಕ ಪ್ರಕ್ರಮದಲ್ಲಿ ಸಂಭವಿಸಿ ಮಹತ್ತರವಾದ ಬದಲಾವಣೆ ಕೂಡ ಆಯಿತು. ಬೇರೆ ಬೇರೆ ಕಾರಣಗಳಿಂದ ಸಮಾಜಶಾಸ್ತ್ರ ಉಗಮ ಆಯಿತು. ಈ ಸಮಾಜಶಾಸ್ತ್ರ ಎನ್ನುವಂಥದ್ದು ಎಲ್ಲ ವಿಷಯಗಳನ್ನು ಕೂಡ ಒಳಗೊಂಡಿದೆ. ಈ ಸಮಾಜಶಾಸ್ತ್ರ ಇಂದು ನಿನ್ನೆಯ ಮೊನ್ನೆಯ ವಿಚಾರವಲ್ಲ, ಅದು ಅನೇಕ ತಲಮಾನ್ ತಲೆಮಾರುಗಳಿಂದ ಹಿಂದಿನ ವಿಷಯವಾಗಿದೆ ಅಂತ ಹೇಳ್ತಾ ಹೋದರು. ಅಲ್ಲದೆ ಅದರಲ್ಲಿ ಅನೇಕ ಬದಲಾವಣೆಗಳು ಬರ್ತಾನೆ ಇರ್ತು. ಒಂದು ಸಮಾಜ ಸಮಾಜಶಾಸ್ತ್ರ ಎನ್ನುವಂಥ ತಂದ ನಂತರ ಅದರಲ್ಲಿ ಅನೇಕ ಬದಲಾವಣೆಗಳೆಲ್ಲ ಆಗ್ತಾನೆ ಹೋಯಿತು. ಈ ಒಂದು ಸಮಾಜ ಸಮಾಜ ಸೃಷ್ಟಿಯಾದ ನಂತರ ಮುಂದಿನ ಕಾಲವನ್ನು ಕತ್ತಲ ಯುಗ ಅಂತ ಕರೆದ್ರು. ಗ್ರೀಕ್ ಮತ್ತು ರೋಮರ ಸಾಧನೆಗಳಿಗೆ ಮುಖಾಮುಖಿಯಾದಾಗಷ್ಟೇ ಇದು ಕತ್ತಲೆ ಯುಗ ಅಂತ ಹೇಳಲಿಕ್ಕೆ ಆರಂಭ ಮಾಡಿದರು. ಗ್ರೀಕ್ ಮತ್ತು ರೋಮನ್ನ ಸಾಧನೆಯನ್ನು ನೋಡಿದರೆ ಈ ಸಮಾಜಶಾಸ್ತ್ರವನ್ನು ಕತ್ತಲೆ ಯುಗ ಅಂತ ಹೇಳಿದರು. ನಂತರ ಐದನೇ ಶತಮಾನದಿಂದ ಹದಿಮೂರನೆಯ ಶತಮಾನದ ನಡುವೆ ದಮನಕಾರಿಯಾಗಿದ್ದಂಥ ಎಸ್ಟೇಟ್ ವ್ಯವಸ್ಥೆ ನಡುವೆಯೂ ಹೊಸ ಆವಿಷ್ಕಾರ ವಿಚಾರಗಳು ಕ್ರಮೇಣ ಬರ್ ಬರ್ತಾ ಹೋಯಿತು. ಬೇರೆ ಬೇರೆ ವಿಚಾರಗಳು, ವಾಣಿಜ್ಯ, ರಾಜಕೀಯ, ಧರ್ಮ, ಕಲೆ, ಭೌತಿಕ ಆಲೋಚನೆಗಳು ಹೊಸ ವಿಚಾರಗಳನ್ನು ಹೊಂದುವುದರ ಮುಖಾಂತರ ಪ್ರಯೋಗಗಳಿಗೆ ತೆರೆದುಕೊಳ್ಳುವುದರ ಮುಖಾಂತರ ಕ್ರಮೇಣವಾಗಿ ಬದಲಾವಣೆಗಳಾದವು. ಹೊಸ ವ್ಯಾಪಾರ ಮಾರ್ಗಗಳು, ರಾಷ್ಟ್ರಗಳ ಅನ್ವೇಷಣೆ ಅಂದರೆ ಭೌಗೋಳಿಕ ಅನ್ವೇಷಣೆ, ಅಂದಿನ ಯುರೋಪ್ ಸಮಾಜಗಳು ಒಳಗಾಗುತ್ತಿದ್ದಂಥ ರೂಪಾಂತರಕ್ಕೆ ಇದು ಕೂಡ ಬದಲಾವಣೆ ಆಗ್ತಾನೆ ಹೋಯಿತು. ಹೊಸ ಹೊಸ ಬೇರೆ ಬೇರೆ ವಿಚಾರಗಳು ಬಂತು. ಬೇರೆ ಬೇರೆ ಶತಮಾನಗಳು ಕಳೆದಂತೆ ಅದು ಹೊಸ ಹೊಸ ಪುನರುಜ್ಜೀವನ ಆಗ್ತಾನೇ ಇತ್ತು. ಬೇರೆ ಬೇರೆ ವಿಚಾರಗಳು ಅದರಲ್ಲಿ ಬರತೊಡಗಿದವು. ಇದು ಸಮಾಜಶಾಸ್ತ್ರದ ಉಗಮಕ್ಕೆ ನಾವು ಬರಿತಾ ಹೋಗಬೇಕಾಗಿರುವಂಥದ್ದು. ಹಂತ ಹಂತಕ್ಕೂ ಶತಮಾನದಿಂದ ಶತಮಾನದಕ್ಕೆ ಎಲ್ಲ ರೀತಿಯ ಬದಲಾವಣೆಗಳು ನಾವು ಸಮಾಜಶಾಸ್ತ್ರದಲ್ಲಿ ಕಾಣ್ತಾ ಹೋಗಬೇಕು. ಹೊಸ ಹೊಸ ಉಗಮ ಆಗ್ತಾನೆ ಇತ್ತು. ಸಮಾಜಶಾಸ್ತ್ರವು ತ್ವರಿತವಾಗಿ ಉಗಮವಾಗ್ತಾನೆ ಇತ್ತು. ಅದರ ಬೆಳವಣಿಗೆ ಹೇಗಾಯಿತು? ಇಷ್ಟೆಲ್ಲ ಆಯಿತು, ಉಗಮ ಆಯಿತು, ಇನ್ನು ಸಮಾಜಶಾಸ್ತ್ರದ ಬೆಳವಣಿಗೆ ಆಗಬೇಕಲ್ವಾ? ಬೆಳವಣಿಗೆ ಆಗಬೇಕಾದ್ರೆ ಏನೆಲ್ಲ ಆಯಿತು, ಯಾರೆಲ್ಲ ಹೇಳಿದರು ಎನ್ನುವಂಥದ್ದು. ಸಮಾಜಶಾಸ್ತ್ರದ ಒಂದು ಪಿತಾಮಹ ಅಂತ ಹೇಳಿದರೆ ಅಗಸ್ಟ್ ಕಾಮ್ಟರವನ್ನು ಸಮಾಜಶಾಸ್ತ್ರದ ಪಿತಾಮಹರು ಅಂತ ಕೇಳಿದ್ದಾರೆ. ಸಮಾಜಶಾಸ್ತ್ರದ ಬೆಳವಣಿಗೆಯಲ್ಲಿ ನಾವೇನು ಬರಿಬೇಕು? ಸಮಾಜಶಾಸ್ತ್ರ ಎಂಬ ಹೆಸರಿನಿಂದ ಸಮಾಜವನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಉದ್ದೇಶ ಅಗಸ್ಟ್ ಕಾಮ್ಟರದ್ದಾಗಿತ್ತು. ನಂತರ ಅಗಸ್ಟ್ ಕಾಮ್ಟರ್ ಸಮಾಜ ಎನ್ನುವಂಥದ್ದು ಉಗಮ ಆಯಿತು. ಉಗಮ ಆದ ನಂತರ ಅದರ ಬೆಳವಣಿಗೆ ಮಾಡಬೇಕಲ್ವ? ಇಲ್ಲಿ ಅಗಸ್ಟ್ ಕಾಮ್ಟರ್ ಅವರು ಸಮಾಜಶಾಸ್ತ್ರದ ಪಿತಾಮಹರು. ಅವರು ಪೂರ್ವದಲ್ಲಿ ಅಗಸ್ಟ್ ಕಾಮ್ಟರ್ ಅವರು ಹೊಸ ಹೊಸ ವೈಜ್ಞಾನಿಕವಾಗಿ ಅದನ್ನು ಬದಲಾವಣೆ ಮಾಡಬೇಕು ಅಂತ ಯೋಚನೆ ಮಾಡಿದರು. ಅಗಸ್ಟ್ ಕಾಮ್ಟರ್ಗಿಂತ ಮೊದಲು ಸಮಾಜವನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮೇಡ ಮಾಡಬೇಕು ಅಂತ ಒಂದು ಪ್ರತಿಪಾದನೆ ಕೂಡ ಆಗಿತ್ತು. ಈ ನಿಟ್ಟಿನಲ್ಲಿ ಚಾರ್ಲ್ಸ್ ಅವರು the spirit ಕೃತಿಯಲ್ಲಿ ಪ್ರಥಮ ವಿಭಿನ್ನವಾಗಿ ಸಮಾಜಶಾಸ್ತ್ರೀಯ ಕೃತಿಯ ಬಗ್ಗೆ ಬರೆದಿದ್ದಾರೆ. ಒಂದು ವಸ್ತುವೆಂದು ಸಮಾಜಶಾಸ್ತ್ರದ ಅಧ್ಯಯನವನ್ನು ಒಂದು ವಸ್ತು ಎಂದು ಅವರು ಬರೆದಿದ್ದಾರೆ. ಒಂದು ವಸ್ತುವಾಗಿ ಸಮಾಜವನ್ನು ಅವಲೋಕಿಸುವಂಥದ್ದು, ವಿಶ್ಲೇಷಣೆ ಮಾಡುವಂಥ ಮುಖಾಂತರ ಅಧ್ಯಯನ ಮಾಡ್ಬೋದು ಅಂತ ಚಾರ್ಲ್ಸ್ ಅವರು ಹೇಳ್ತಾರೆ. ಆದ್ದರಿಂದ ಭೌತಶಾಸ್ತ್ರ, ರಸಾಯನಶಾಸ್ತ್ರ ವಿಚಾರಗಳನ್ನು ಅಧ್ಯಯನಕ್ಕೆ ಒಳಪಡಿಸಲಾಗಿದೆ. ಈ ರೀತಿಯಾಗಿ ಸಮಾಜಶಾಸ್ತ್ರದ ಬೆಳವಣಿಗೆ ಅಂತ ಹೇಳಿದಾಗ ಸಮಾಜಶಾಸ್ತ್ರದಲ್ಲಿ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ ನಾವು ಈಗಾಗಲೇ ಕಲ್ತುಕೊಂಡಿದ್ದೇವೆ ನೋಡಿ. ಸಮಾಜಶಾಸ್ತ್ರದ ವ್ಯಾಪ್ತಿ ಯಾವುದೆಲ್ಲ ವ್ಯಾಪ್ತಿಯನ್ನು ಒಳಗೊಂಡಿದೆ, ಯಾವೆಲ್ಲ ವಿಚಾರಗಳು ಒಳಗೊಂಡಿದೆ, ಅದರ ವಸ್ತು ವಿಷಯ ಏನು ಅಂತ ಹೇಳಿ ಕಲ್ತಿದ್ದೇವೆಲ್ಲ. ಅರ್ಥಶಾಸ್ತ್ರ, ಮನಃಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ, ಮಾನವಶಾಸ್ತ್ರ, ನ್ಯಾಯಶಾಸ್ತ್ರ ಇದೆಲ್ಲ ಕೂಡ ಸಮಾಜಶಾಸ್ತ್ರದ ಬೆಳವಣಿಗೆಯಲ್ಲಿ ಬರ್ತದೆ. ಸಮಾಜಶಾಸ್ತ್ರದ ಬೆಳವಣಿಗೆ ಈ ಎಲ್ಲ ವಿಚಾರಗಳನ್ನು ನಾವು ಬರಿತಾ ಹೋಗಬೇಕು. ಇದು ಸಮಾಜಶಾಸ್ತ್ರದ ವಸ್ತು ವಿಷಯ, ಅದರ ಬೆಳವಣಿಗೆ ಕೂಡ ಆಗಿರ್ತದೆ. ಇನ್ನು ಸಮಾಜಶಾಸ್ತ್ರ ಅದರ ರೂಢಿ, ಸಂಪ್ರದಾಯ, ಸಾಮಾಜಿಕ ರಚನೆಗಳನ್ನು ಕೂಡ ಅಧ್ಯಯನ ಪಡಿಸಿಕೊಳ್ಳುವಂಥದ್ದು, ಅದು ಬೆಳವಣಿಗೆಯಲ್ಲಿ ಬರುವಂಥದ್ದು. ಇನ್ನು ನೋಡಿದರೆ ಐದು ಘಟಕ ವಿಚಾರಗಳು ಕೂಡ ಬರ್ತದೆ. ಐದು ಘಟಕ ವಿಚಾರಗಳು: ಸಮುದಾಯ, ಅಧಿಕಾರ, ಅಂತಸ್ತು, ಪವಿತ್ರ, ಅನ್ಯಕ್ರಾಂತ್ಯತೆ ಎನ್ನುವಂಥ ಐದು ವಿಚಾರಗಳು ಕೂಡ ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಅದರ ವಿಚಾರವನ್ನು ಹೇಳುವಂಥದ್ದನ್ನು ಕಾಣ್ಬೋದು. ರೋಬರ್ಟ್ ನಿಸ್ಬೆಟ್ ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಇತರೆ ಸಮಾಜ ವಿಜ್ಞಾನಿಗಳಿಂದ ವಿಭಿನ್ನವಾಗಿಸುವಂತಹ ಅಭಿಜಾತ ಸಮಾಜ ಸಮಾಜಶಾಸ್ತ್ರದ ಕೃತಿಗಳಲ್ಲಿ ಅವಶ್ಯಕವಾದ ಘಟಕಗಳ ವಿಚಾರಗಳು ಅವರು ಹೇಳ್ತಾ ಇದ್ದಾರೆ. ಅವರು ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಅಗಸ್ಟ್ ಕಾಮ್ಟರ್ ಇರ್ಬೋದು, ಡರ್ಕಿಮ್ ಇರ್ಬೋದು, ಫರ್ಡಿನ್ಯಾಂಡ್ ಟೋನ್ನಿಸ್, ಮ್ಯಾಕ್ಸ್ ವೆಬರ್. ಇಲ್ಲಿ ಸಮಾಜಶಾಸ್ತ್ರದ ಬೆಳವಣಿಗೆ ಅಂತ ಬಂದಾಗ ನಾವು ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಲ್ಲಿ ಹೇಳುವುದಂತ ಬರೆಯಬೇಕು. ಅದರ ಜೊತೆಗೆ ಅಗಸ್ಟ್ ಕಾಮ್ಟರ್ ಅವರು ಸಮಾಜಶಾಸ್ತ್ರದ ಇದರಲ್ಲಿ ಅಗಸ್ಟ್ ಕಾಮ್ಟರ್ ಅವರು ಸಮಾಜಶಾಸ್ತ್ರವನ್ನು ವಿವರಿಸುವ ಮೊದಲು ಪೂರ್ವದಲ್ಲಿ ಸಮಾಜವನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಬೇಕೆಂಬ ಪ್ರತಿಪಾದನೆ ಕೂಡ ಅದರಲ್ಲಿ ಬಂತು. ಇಲ್ಲಿ ಐದು ಘಟಕದ ವಿಚಾರಗಳು ಬಂತು. ಯಾವುದೆಲ್ಲ? ಸಮುದಾಯ, ಐದು ಘಟಕದ ವಿಚಾರಗಳು: ಸಮುದಾಯ, ಅಧಿಕಾರ, ಅಂತಸ್ತು, ಪವಿತ್ರ, ಅನ್ಯಕ್ರಾಂತ್ಯತೆ ಕೂಡ ನಾವು ಅದರಲ್ಲಿ ಬರೀಬೇಕು ಸಮಾಜಶಾಸ್ತ್ರದ ಬೆಳವಣಿಗೆ ಅಂತ ಬಂದಾಗ. ಇನ್ನು ಸಮಾಜಶಾಸ್ತ್ರದ ಬಗ್ಗೆ ಅಗಸ್ಟ್ ಕಾಮ್ಟರ್ ಅವರು ಸಮಾಜಶಾಸ್ತ್ರವನ್ನು ನೈಸರ್ಗಿಕ ಬದಲಾಗದ ನಿಯಮಗಳಿಗೆ ಒಳಪಡುವ ಮತ್ತು ಅವುಗಳನ್ನು ಶೋಧಿಸುವ ಸಾಮಾಜಿಕ ಸಂಗತಿಗಳ ವಿಜ್ಞಾನ ಎಂದು ವ್ಯಾಖ್ಯಾನಿಸಿದ್ದಾರೆ. ಅಗಸ್ಟ್ ಕಾಮ್ಟರ್ ಅವರು ಏನು ಹೇಳಿದರು? ಸಮಾಜಶಾಸ್ತ್ರವನ್ನು ನೈಸರ್ಗಿಕ ಬದಲಾಗದ ನಿಯಮಗಳಿಗೆ ಒಳಪಡುವಂತಹ ಮತ್ತು ಅವುಗಳನ್ನು ಶೋಧಿಸುವ ಸಾಮಾಜಿಕ ಸಂಗತಿಗಳ ವಿಜ್ಞಾನವೆಂದು ವ್ಯಾಖ್ಯಾನಿಸಿದ್ದಾರೆ. ಅಗಸ್ಟ್ ಕಾಮ್ಟರ್ ಅವರ ಪ್ರಮುಖ ಕೃತಿಗಳಲ್ಲಿ ಕಾಮ್ಟರ್ ಅವರು ನಾಲ್ಕು ವಿಧಾನಗಳನ್ನು ಪ್ರತಿಪಾದಿಸಿದರು. ಅವಲೋಕನ ಮಾಡುವಂಥದ್ದು, ಪ್ರಯೋಗ, ಅವಲೋಕನ, ಪ್ರಯೋಗ, ಹೋಲಿಕೆ ಅಥವಾ ತುಲನೆ ಮಾಡುವಂಥದ್ದು, ಐತಿಹಾಸಿಕ ವಿಶ್ಲೇಷಣೆ. ಈ ರೀತಿಯಾಗಿ ನಾಲ್ಕು ವಿಚಾರವನ್ನು ಹೇಳಿದರು. ಜೈವಿಕ ಸಾದೃಶ್ಯತೆಯ ಪರಿಕಲ್ಪನೆ ಅಗಸ್ಟ್ ಕಾಮ್ಟರ್ ಅವರು ಸ್ಪೆ ಸ್ಪೆನ್ಸರ್ ಡರ್ಕಿಮ್ನವರು ಕೂಡ ಪ್ರಭಾವಿಸಿತು. ಕಾಮ್ಟರ್ ಅವರು ಸಮಾಜಶಾಸ್ತ್ರವನ್ನು ಸಾಮಾಜಿಕ ಸ್ಥಿತಿಶಾಸ್ತ್ರ ಮತ್ತು ಸಾಮಾಜಿಕ ಗತಿಶಾಸ್ತ್ರ ಅಂತ ವಿಂಗಡಣೆಯನ್ನು ಮಾಡಿದರು. ಅಗಸ್ಟ್ ಕಾಮ್ಟರ್ ಅವರು ಸಾಮಾಜಿಕ ಇದು ಸಮಾಜಶಾಸ್ತ್ರದ ಬೆಳವಣಿಗೆಯನ್ನು ಸಾಮಾಜಿಕ ಸ್ಥಿತಿಶಾಸ್ತ್ರ ಮತ್ತು ಸಾಮಾಜಿಕ ಗತಿಶಾಸ್ತ್ರ ಅಂತ ವಿಂಗಡಣೆಯನ್ನು ಮಾಡಿದರು. ಅಗಸ್ಟ್ ಕಾಮ್ಟರ್ ಅವರು ಮೂರು ಹಂತಗಳ ನಿಯಮವನ್ನು ಕೂಡ ಹೇಳಿದರು. ಅದು ಒಂದು ದೈವಿಕ ವಿಚಾರ, ಅಮೂರ್ತ ವಿಚಾರ, ವೈಜ್ಞಾನಿಕ ವಿಚಾರಗಳು ಎನ್ನುವಂಥದ್ದು. ಅಗಸ್ಟ್ ಕಾಮ್ಟರ್ ಅವರ ಮೂರು ಹಂತಗಳ ನಿಯಮಗಳಲ್ಲಿ ದೈವಿಕತೆಯ ಬಗ್ಗೆ, ಅಮೂರ್ತ ಹಂತಗಳ ಬಗ್ಗೆ, ವೈಜ್ಞಾನಿಕ ಹಂತದ ಬಗ್ಗೆ ಹೇಳಿದರು.
ಅವ ಅದರಲ್ಲಿ ನಾವು ಸ್ವಲ್ಪ ಸ್ವಲ್ಪ ವಿಚಾರವನ್ನು ಬರೆದ್ರಾಯಿತು. ದೈವಿಕ ವಿಚಾರ ಅಂತ ಬಂದಾಗ ವಿಚಾರಗಳು ಅತಿಮಾನುಷ ಕ್ಷೇತ್ರದಲ್ಲಿನ ಶಕ್ತಿಗಳು, ಚೇತನಗಳು ಮತ್ತು ಜೀವಿಗಳ ಕೇಂದ್ರೀಕೃತವಾಗಿರ್ತದೆ. ಅಮೂರ್ತ ಹಂತ ವಿಚಾರಗಳು ಬಂದಾಗ ವಾಸ್ತವಿಕತೆ ಇರುವುಗಳು ಕೇಂದ್ರೀಕೃತವಾಗಿರ್ತದೆ. ಅತಿಮಾನುಷ ಶಕ್ತಿಯನ್ನು ಈಗ ತಿರಸ್ಕರಿಸ್ತಾರೆ. ಕೊನೆಯದಾಗಿ ವೈಜ್ಞಾನಿಕ ವಿಚಾರ ಹಂತ ಬಂತ ಬಂದಾಗ ವಿಚಾರಗಳು ವೈಜ್ಞಾನಿಕ ವಿಧಾನದನ್ವಯ ಅವಲೋಕನದ ಆಧಾರದ ಮೇಲೆ ರೂಪಿಸಲ್ಪಡ್ತದೆ. ಅನುಭವಾತ್ಮಕ ಸತ್ಯಗಳು ಅವಲೋಕನದ ಮೇಲೆ ಆಧಾರಿತವಾಗಿರದ ವಿಚಾರಗಳು ತಿರಸ್ಕರಿಸಲ್ಪಡುತ್ತದೆ ಎನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಇನ್ನು ಅದರ ಬೆಳವಣಿಗೆಯನ್ನು ನೋಡಿದರೆ ನಾವು ಮೂಲ ಪುರುಷರ ಬಗ್ಗೆ ಕಲ್ತಿದ್ದೇವಲ್ವ, ಅದನ್ನೆಲ್ಲ ನಾವು ಅದರಲ್ಲಿ ಬೆಳವಣಿಗೆಯಲ್ಲಿ ಹಾಕಬೇಕು. ಮೊದಲು ಅಗಸ್ಟ್ ಕಾಮ್ಟರವರ ಮೂರು ಹಂತದ ನಿಯಮ, ಅದಾದ ಮೇಲೆ ಎಮಿಲೆ ಡರ್ಕಿಮ್ ಅವರ ಆತ್ಮಹತ್ಯೆಯ ಸಿದ್ಧಾಂತ, ಕಾರ್ಲ್ ಮಾರ್ಕ್ಸರವರ ಸಿದ್ಧಾಂತ, ಆಮೇಲೆ ಮ್ಯಾಕ್ಸ್ ವೆಬರ್ ಅವರ ಸಿದ್ಧಾಂತ, ಅದನ್ನೆಲ್ಲ ಕೂಡ ನಾವು ಒಬ್ಬೊಬ್ಬರ ಸಮಾಜಶಾಸ್ತ್ರಜ್ಞರು ಯಾವ ರೀತಿಯ ಮೂಲ ಪುರುಷರೆಲ್ಲ ಏನೆಲ್ಲ ಹೇಳಿದ್ದಾರೆ ಅದನ್ನೆಲ್ಲ ಸ್ವಲ್ಪ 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 ನೀವು ಬರಿತಾ ಹೋಗಬೇಕು. ಯಾವುದಕ್ಕೆ? ಸಮಾಜಶಾಸ್ತ್ರದ ಬೆಳವಣಿಗೆ ಅಂತ ಬಂದಾಗ ಎಲ್ಲ ಸಮಾಜಶಾಸ್ತ್ರಜ್ಞರ ಒಂದು ಸಿದ್ಧಾಂತ ಇರ್ಬೋದು, ಅವರ ರೀತಿಗಳ ಬಗ್ಗೆ ನಾವು ಬರಿತಾ ಹೋಗಬೇಕು. ಅದು ಬೆಳವಣಿಗೆಯಲ್ಲಿ ಬರ್ತದೆ. ಇನ್ನು ಸಮಾಜಶಾಸ್ತ್ರದ ಕ್ಷೇತ್ರ ಅಂತ ಬಂದಾಗ ನಾವು ಸಮಗ್ರ ಸಮಾಜಶಾಸ್ತ್ರ, ಸೂಕ್ಷ್ಮ ಸಮಾಜಶಾಸ್ತ್ರ, ಸಮಗ್ರ ಸಮಾಜಶಾಸ್ತ್ರ, ಸೂಕ್ಷ್ಮ ಸಮಾಜಶಾಸ್ತ್ರ, ಆಮೇಲೆ ಮೆಸೋ ಸೋಷಿಯಾಲಜಿ, ವೈದ್ಯಕೀಯ ಸಮಾಜಶಾಸ್ತ್ರ, ರಾಜಕೀಯ ಸಮಾಜಶಾಸ್ತ್ರ, ಶೈಕ್ಷಣಿಕ ಸಮಾಜಶಾಸ್ತ್ರ, ಕೈಗಾರಿಕಾ ಸಮಾಜಶಾಸ್ತ್ರ, ಪರಿಸರ ಸಮಾಜಶಾಸ್ತ್ರ ಎನ್ನುವಂಥದ್ದು ಸಮಾಜ ಕ್ಷೇತ್ರದ ಕ್ಷೇತ್ರದಲ್ಲಿ ಬರೀಬೇಕು ನಾವು. ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ ಬಂದಾಗ ಸಮಾಜಶಾಸ್ತ್ರದ ಉಗಮದಲ್ಲಿ ಸಮಾಜಶಾಸ್ತ್ರವು ಆರಂಭವಾಗುವಾಗ ಅದಕ್ಕೆ ಅದರದೇ ಆದ ಒಂದು ಸ್ಥಾನ ಅಂತ ಇರಲಿಲ್ಲ, ಅದು ಎಲ್ಲ ವಿಚಾರಗಳನ್ನು ಒಳಗೊಂಡಿತ್ತು. ಎಲ್ಲ ವಿಷಯಗಳನ್ನು ನಾವು ಅದರಲ್ಲಿ ತಗೊಳ್ಬೇಕು. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ ಮಾನವಶಾಸ್ತ್ರ ಅದೆಲ್ಲ ಕೂಡ ನಾವು ಅದರಲ್ಲಿ ಹಾಕ್ತಾ ಹೋಗಬೇಕು. ಅದಾದ ನಂತರ ಅದರ ಬೆಳವಣಿಗೆ ಅಂತ ಬಂದಾಗ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ಸಿದ್ಧಾಂತಗಳನ್ನು ಹೇಳುವುದರ ಮೂಲಕ ಸಮಾಜಶಾಸ್ತ್ರದ ಬೆಳವಣಿಗೆಯನ್ನು ಮಾಡ್ತಾ ಬಂದರು ಅಂತ ಬರೀರಿ. ನಂತರ ಅಗಸ್ಟ್ ಕಾಮ್ಟ್, ನೀವು ಮೂಲ ಪುರುಷರದ್ದು ನಾವು ಕಲ್ತಿದ್ದೇವಲ್ವ, ಈಗಾಗಲೇ ನಾನು ಅದನ್ನು ನಿಮಗೆ ಸಂಪೂರ್ಣ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನಾವು ಪುನಃ ಪುನಃ ವಿಡಿಯೋವನ್ನು ಮಾಡ್ತಾ ಇಲ್ಲ. ಇನ್ನು ಉಳಿದಿರುವಂತಹ ಈಗಾಗಲೇ ಕಲಿಯದಂತಹ ಕೆಲವು ಪಾಯಿಂಟ್ಸ್ಗಳನ್ನು, ಕೆಲವು ಪಾಠಗಳನ್ನು ನಾನು ವಿವರಿಸ್ತಾ ಹೋಗ್ತೇನೆ. ಅಗಸ್ಟ್ ಕಾಮ್ಟರ್ ಅವರು ಏನು ಹೇಳಿದರು, ಹರ್ಬರ್ಟ್ ಸ್ಪೆನ್ಸರ್ ಅವರು ಏನು ಹೇಳಿದರು, ಎಮಿಲೆ ಡರ್ಕಿಮ್ ಅವರು ಏನು ಹೇಳಿದರು, ಕಾರ್ಲ್ ಮಾರ್ಕ್ಸರ್ ಅವರು ಏನು ಹೇಳಿದರು, ಮ್ಯಾಕ್ಸ್ ವೆಬರ್ ಅವರು ಏನು ಹೇಳಿದರು, ಅದನ್ನೆಲ್ಲ ವಿಚಾರಗಳನ್ನು ನೀವು ಸಮಾಜಶಾಸ್ತ್ರದ ಬೆಳವಣಿಗೆಗೆ ಬರಿತಾ ಹೋಗಬೇಕು. ಅದೇ ಇರುವಂಥದ್ದು ಇದರಲ್ಲಿ ಸಮಾಜಶಾಸ್ತ್ರದ ಬೆಳವಣಿಗೆಗೆ ಸಮಾಜಶಾಸ್ತ್ರಜ್ಞರು, ಪ್ರತಿಯೊಬ್ಬ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಲ್ಲಿ ಅರ್ಥಗಳನ್ನು ಹೇಳುವಂಥದ್ದು. ಸ್ವಲ್ಪ ಸ್ವಲ್ಪ ವಿಚಾರವನ್ನು ಬರೆದ್ರಾಯ್ತು. ನಾವು ಮೊನ್ನೆ ಕಲ್ತಿದ್ದೇವೆ ನೋಡಿ, ನೆನಪಿದೆಯಾ? ಅಗಸ್ಟ್ ಕಾಮ್ಟರ್ ಅವರ ಮೂರು ಹಂತಗಳ ನಿಯಮ, ದ ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ. ಅದಾದ ಮೇಲೆ ಹರ್ಬರ್ಟ್ ಸ್ಪೆನ್ಸರ್ ಅವರ ಹರ್ಬರ್ಟ್ ಸ್ಪೆನ್ಸರ್ ಅವರ ಜೈವಿಕ ಸಾದೃಶ್ಯತೆ, ವಿಕಾಸಾತ್ಮಕ ಸಿದ್ಧಾಂತ, ಸಾಮಾಜಿಕ ಡಾರ್ವಿನ್ವಾದ, ಇನ್ನು ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ, ನೈತಿಕ ರಾಜ್ಯದ ಬಗ್ಗೆ ವಿವರಿಸುವಂಥದ್ದು. ಇದನ್ನೇ ನೀವು ವಿವರಿಸ್ತಾ ಹೋಗಬೇಕು. ಅದಾದ ನಂತರ ಎಮಿಲೆ ಡರ್ಕಿಮ್ ಅವರ ಆತ್ಮಹತ್ಯೆಯ ಸಿದ್ಧಾಂತವನ್ನು ವಿವರಿಸಬೇಕು. ಆತ್ಮಹತ್ಯೆ ಸಿದ್ಧಾಂತ ಬಂದಾಗ ಸ್ವಾಭಿಮಾನದ ಆತ್ಮಹತ್ಯೆ, ಪರಹಿತ ಆತ್ಮಹತ್ಯೆ, ವೈಪರೀತ್ಯದ ಆತ್ಮಹತ್ಯೆ ಬರಿಬೇಕು. ಅದಾದ ನಂತರ ಬೆಳವಣಿಗೆಯಲ್ಲಿ ಕಾರ್ಲ್ ಮಾರ್ಕ್ಸರವರ ವರ್ಗ ಹೋರಾಟ ಸಿದ್ಧಾಂತ, ಕಾರ್ಲ್ ಮಾರ್ಕ್ಸರವರ ವರ್ಗ ಹೋರಾಟ ಸಿದ್ಧಾಂತವನ್ನು ಬರಿಬೇಕು. ವರ್ಗ ಹೋರಾಟ ಸಿದ್ಧಾಂತ ಬಂದಾಗ ಪ್ರಾಚೀನ ಸಮತಾವಾದದ ಹಂತ, ಪುರಾತನ ಸಮತಾ, ಅದು ಸಮಾಜವನ್ನು ವರ್ಗೀಕರಣ ಮಾಡಿರುವಂಥದ್ದವರು, ಉಳಿಗಮಾನ್ಯ, ಬಂಡವಾಳಶಾಹಿ ಸಮಾಜ, ಅಧಿಕ ಸಮತಾವಾದ ಸಮಾಜವನ್ನು ಬರಿಬೇಕು. ಅದಾದ ನಂತರ ಮ್ಯಾಕ್ಸ್ ವೆಬ್ಬರ ಬಗ್ಗೆ ಬರಿಬೇಕು. ಮ್ಯಾಕ್ಸ್ ವೆಬ್ಬರ್ ಅವರು ಸಾಮಾಜಿಕ ಕ್ರಿಯೆಯನ್ನು ನಾಲ್ಕು ಬಗೆಗಳಾಗಿ ವಿಂಗಡಿಸಿದ್ದಾರೆ. ಸಾಂಪ್ರದಾಯಿಕ ಅಧಿಕಾರ, ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ ಮತ್ತು ಗುರಿ ನಿರ್ಧರಿತ ಕ್ರಿಯೆಯನ್ನು ಬರಿತಾ ಹೋಗಬೇಕು. ಇವಿಷ್ಟು ನಾವು ಮೂಲ ಪುರುಷರ ಬಗ್ಗೆ ಬರಿತಾ ಹೋಗುವಾಗ ನಾವು ಯಾವುದನ್ನು ಕಲ್ತಿರ್ತೇವೆ, ಅದೇ ರೀತಿಯಲ್ಲಿ ಸಮಾಜಶಾಸ್ತ್ರದ ಬೆಳವಣಿಗೆ ವಿಚಾರ ಬಂದಾಗ ನಾವು ಅದನ್ನು ಅದನ್ನೇ ಎಲ್ಲರದ್ದನ್ನು ಬರೆಯುವಂಥದ್ದೇ ಸಮಾಜಶಾಸ್ತ್ರದ ಬೆಳವಣಿಗೆಯ ವಿಚಾರಕ್ಕೆ ಬರೆಯುವಂಥದ್ದು. ಸಮಾಜಶಾಸ್ತ್ರದ ಉಗಮ ಅಂತ ಅಂದರೆ ಅದು ಯಾವ ರೀತಿ ಉಗಮ ಆಯಿತು, ಯಾರೆಲ್ಲ ಅಂದರೆ ತುಂಬ ಹಿಂದಿನ ಕಾಲದಿಂದಲೇ ಅದು ಉಗಮವಾಗಿರೋಂಥದ್ದು. ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯ ಅರ್ಥವನ್ನು ಹೇಳ್ತಾ ಹೇಳ್ತಾ ಅದು ಉಗಮವಾಗಿರುವಂಥದ್ದು ಅಂತ. ನಂತರ ಸಮಾಜಶಾಸ್ತ್ರದ ಕ್ಷೇತ್ರವನ್ನು ಬರೆಯಿರಿ. ಸಮಾಜಶಾಸ್ತ್ರದ ಕ್ಷೇತ್ರ ಅಂತ ಹೇಳಿದ ಕೂಡಲೇ ಅಲ್ಲಿ ಸಮಗ್ರ ಸಮಾಜಶಾಸ್ತ್ರ, ಸೂಕ್ಷ್ಮ ಸಮಾಜಶಾಸ್ತ್ರ, ಮೇಸೋ ಸಮಾಜ, ಇದು ಸೂಕ್ಷ್ಮ ಮತ್ತು ಸಮಗ್ರ ಸಮಾಜಶಾಸ್ತ್ರದ ನಡುವೆ ಬರುವಂಥದ್ದೇ ಅದು ಮೇಸೋ ಸೋಷಿಯಾಲಜಿ. ವೈದ್ಯಕೀಯ ಸಮಾಜಶಾಸ್ತ್ರ, ಸಮಗ್ರ ಸಮಾಜಶಾಸ್ತ್ರ, ಸೂಕ್ಷ್ಮ ಸಮಾಜಶಾಸ್ತ್ರ, ಮೆಸೋ ಸೋಷಿಯಾಲಜಿ, ವೈದ್ಯಕೀಯ ಸಮಾಜಶಾಸ್ತ್ರ, ರಾಜಕೀಯ ಸಮಾಜಶಾಸ್ತ್ರ, ಶೈಕ್ಷಣಿಕ ಸಮಾಜಶಾಸ್ತ್ರ, ಕೈಗಾರಿಕಾ ಸಮಾಜಶಾಸ್ತ್ರ, ಪರಿಸರ ಸಮಾಜಶಾಸ್ತ್ರ ಎನ್ನುವಂಥ ಕ್ಷೇತ್ರವನ್ನು ಬರೆಯಿರಿ. ಒಂದೊಂದು ಕ್ಷೇತ್ರ ಅಂದರೆ ಸಮಗ್ರವಾಗಿರುವಂಥ ವಿಚಾರ ಬಗ್ಗೆ ಹೇಳುವಂಥದ್ದು. ಸಮಗ್ರ ಎಂಬ ಪದವೇ ಸೂಚಿಸುವಂತೆ ಸಮಷ್ಟಿ ಸ್ವರೂಪದ ಸಮಾಜವೇ ಸಮಾಜಶಾಸ್ತ್ರ, ಸಮಗ್ರ ಸಮಾಜಶಾಸ್ತ್ರದಲ್ಲಿ ಬರ್ತದೆ ಅಂತ ಬರೀರಿ. ಸೂಕ್ಷ್ಮವಾಗಿರುವಂಥದ್ದನ್ನು ಚಿಕ್ಕದು, ಸಣ್ಣ ಗುಂಪು, ಸಣ್ಣ ಗಾತ್ರ, ಸಣ್ಣ ಆಲೋಚನೆ, ಸ್ವಲ್ಪ ಜನ, ಅದೆಲ್ಲ ಸೂಕ್ಷ್ಮ ಸಮಾಜದೊಳಗೆ ಬರ್ತದೆ. ಸೂಕ್ಷ್ಮ ಮತ್ತು ಈ ಸೂಕ್ಷ್ಮ ಮತ್ತು ಸಮಗ್ರ ಎರಡರ ನಡುವೆ ಇರುವಂಥದ್ದೇ ಮೇಸೋ ಸಮಾಜಶಾಸ್ತ್ರ. ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ, ಹೆಚ್ಚಿನದು ಅಲ್ಲ, ಕಡಿಮೆಯದು ಅಲ್ಲ, ಅದುವೇ ಮೇಸೋ ಸೋಷಿಯಾಲಜಿ. ವೈದ್ಯಕೀಯ ಸಮಾಜಶಾಸ್ತ್ರ ಇದು ಒಂದು ರೀತಿಯ ಆರೋಗ್ಯ ಸೇವೆ, ಶುಶ್ರೂಷೆ, ಚಿಕಿತ್ಸೆ, ಆರೋಗ್ಯ ಸಂಬಂಧಿಸಿದ ಯಾವುದೇ ವಿಚಾರಗಳು ವೈದ್ಯಕೀಯ ಸಮಾಜಶಾಸ್ತ್ರದೊಳಗೆ ಇರ್ತದೆ. ರಾಜಕೀಯ ಸಮಾಜಶಾಸ್ತ್ರದಲ್ಲಿ ಯಾವುದಕ್ಕೆ? ರಾಜಕೀಯಕ್ಕೆ ಸಂಬಂಧಪಟ್ಟಂಥದ್ದು, ರಾಜಕೀಯ ಘರ್ಷಣೆ, ಮಾತುಕತೆ, ಬದಲಾವಣೆ, ವ್ಯವಸ್ಥೆ, ಸಮಾಜಶಾಸ್ತ್ರೀಯ ವಿಶ್ಲೇಷಣೆ, ರಾಜಕೀಯದ ವ್ಯವಸ್ಥೆ, ರಾಜಕೀಯಕ್ಕೆ ಮತ್ತು ಸಮಾಜಕ್ಕೆ ನಡುವಿನ ಬೇರೆ ಬೇರೆ ವಿಚಾರಗಳು ರಾಜಕೀಯ ಸಮಾಜಶಾಸ್ತ್ರದಲ್ಲಿ ಬರ್ತದೆ. ಇನ್ನು ಶೈಕ್ಷಣಿಕ ಸಮಾಜಶಾಸ್ತ್ರದಲ್ಲಿ ಶಿಕ್ಷಣದ ಬಗ್ಗೆ, ಪಠ್ಯಕ್ರಮದ ಬಗ್ಗೆ, ಶಿಕ್ಷಣಶಾಸ್ತ್ರದ ಬೋಧನೆಯ ಬಗ್ಗೆ, ನಿರ್ವಹಣಾ ತಂತ್ರಗಳ ಮೇಲೆ, ವ್ಯಕ್ತಿತ್ವ, ಸಂಸ್ಕೃತಿಯ ಸಾಮಾಜಿಕ ಪುನರುತ್ಪಾದನೆಯ ಮೇಲೆ ಆಸಕ್ತಿಯನ್ನು ಹೊಂದಿರುವಂಥದ್ದು ಶೈಕ್ಷಣಿಕ ಸಮಾಜಶಾಸ್ತ್ರ. ಇನ್ನು ಕೈಗಾರಿಕಾ ಸಮಾಜಶಾಸ್ತ್ರ. ಕೈಗಾರಿಕಾ ಸಮಾಜಶಾಸ್ತ್ರದಲ್ಲಿ ಕ್ಷೇತ್ರದ ಉಗಮವು ಸಮಾಜಶಾಸ್ತ್ರದ ಉಗಮ ಅಥವಾ ಮೂಲದೊಂದಿಗೆ ನಿಕಟವಾದ ಸಂಬಂಧವನ್ನು ಹೊಂದಿರುತ್ತದೆ. ಕೈಗಾರಿಕೆಯು ವ್ಯಾಖ್ಯಾನಿಸಲ್ಪಡಬೇಕಾದ ಕೇಂದ್ರೀಯ ಅಂಶವಾಗಿದ್ದು, ಕೈಗಾರಿಕೆ ಸಮಾಜ ನಡುವಣ ಸಂಬಂಧ, ವಿಭಿನ್ನ ಪ್ರಕಾರಗಳ ಭೌತಿಕ ಉತ್ಪಾದನೆ, ವಿನಿಮಯ ಇದೆಲ್ಲ ಕೂಡ ಬರುವಂಥದ್ದು ಕೈಗಾರಿಕಾ ಸಮಾಜಶಾಸ್ತ್ರ. ಇನ್ನು ಪರಿಸರ ಸಮಾಜಶಾಸ್ತ್ರದಲ್ಲಿ ಪರಿಸರ ಸಮಾಜಶಾಸ್ತ್ರದ ಉಗಮದ ಬೇರುಗಳು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ನಗರ ಸಮಾಜಶಾಸ್ತ್ರದೊಂದಿಗೆ ಪ್ರಧಾನವಾಗಿದ್ದ ಮಾನವ ಪರಿಸರ ಶಾಸ್ತ್ರದಲ್ಲಿದೆ. ಪರಿಸರ ಸಮಾಜಶಾಸ್ತ್ರ ಮಾನವನ ಸಮಾಜಗಳು, ಸಮಾಜಗಳು ಇರುವ ಭೌತಿಕ ಪರಿಸರದ ನಡುವೆ ಸಂಬಂಧದ ಅಧ್ಯಯನವಾಗಿದೆ. ಅಂದರೆ ಸಮಾಜ ಪರಿಸರದ ನಡುವಿನ ಪರಸ್ಪರ ಅಂತರ್ಕ್ರಿಯೆಯಾಗಿದೆ. ಮೇಲೆ ಚರ್ಚಿಸಿದಂತಹ ಎಲ್ಲ ರೀತಿಯಂಥ ವಿಚಾರಗಳು ಕೂಡ ಈ ನಮ್ಮ ಪರಿಸರ ಸಮಾಜಶಾಸ್ತ್ರದಲ್ಲಿ ಬರ್ತದೆ. ಕಾನೂನಿನ ಸಮಾಜಶಾಸ್ತ್ರ, ಅಭಿವೃದ್ಧಿಯ ಸಮಾಜಶಾಸ್ತ್ರ, ಲಿಂಗ ಸಮಾಜಶಾಸ್ತ್ರ, ಸಾಮಾಜಿಕ ಚಳುವಳಿ ಸಮಾಜಶಾಸ್ತ್ರ, ಗ್ರಾಮೀಣ ಸಮಾಜಶಾಸ್ತ್ರ, ಕೌಟುಂಬಿಕ ಸಮಾಜಶಾಸ್ತ್ರ, ನಗರ ಸಮಾಜಶಾಸ್ತ್ರ ಇದೆಲ್ಲ ಕೂಡ ನಾವು ಪರಿಸರದ ಸಮಾಜಶಾಸ್ತ್ರದಲ್ಲಿ ನೋಡ್ಕೊಳ್ತಾ ಹೋಗ್ಬೋದು. ಇವಿಷ್ಟು ವಿಚಾರಗಳು ನಮ್ಮ ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆಯ ವಿಚಾರ ಹಾಗೆ ಕ್ಷೇತ್ರದ ಬಗ್ಗೆ ಬರುವಂತಹ ವಿಚಾರಗಳಾಗಿದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಮುಖ್ಯವಾದಂತಹ ಪಾಯಿಂಟ್ಸ್ಗಳ ಬಗ್ಗೆ ತಿಳಿತಾ ಹೋಗುವ. ತುಂಬಾ ಬೇರೆ ಬೇರೆ ವಿಚಾರಗಳನ್ನು ನಾವಿಲ್ಲಿ ಕಾಣ್ಬೋದು. ಕೆಲವೊಂದನ್ನು ನಾನು ಸಂಪೂರ್ಣವಾಗಿ ವಿವರಿಸಿದ್ದೇನೆ, ಇನ್ನು ಕೆಲವು ಹಾಗೆಯೇ ಉಳಿದಿರುವಂತಹ ಕೆಲವು ಪಾಯಿಂಟ್ಸ್ಗಳಿದೆ, ಅದನ್ನು ಕೂಡ ನಾನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ಧನ್ಯವಾದಗಳು.